ನಮಸ್ಕಾರ ಸ್ನೇಹಿತರೆ, ರಾಮನ ಮಡದಿ ಸೀತೆ ತನ್ನ ಹಿಂದಿನ ಜನ್ಮದಲ್ಲಿ ವೇದವತಿಯಾಗಿರ್ತಾಳೆ. ವೇದವತಿಯಾಗಿದ್ದಾಗ ಆಗಲೂ ಸಹಿತ ರಾವಣ ಆಕೆಗೆ ತನ್ನ ಕಾಮ ದೃಷ್ಟಿಯಿಂದ ಹಿಂಸೆ ಕೊಟ್ಟಿರ್ತಾನೆ. ಯಾವ ರೀತಿ ಸೀತೆಗೆ ಹಿಂಸೆ ಕೊಟ್ಟಿರ್ತಾನೋ ಅದೇ ರೀತಿ ವೇದವತಿಯಾಗಿದ್ದಾಗ, ಅಂದರೆ ಸೀತೆಯ ಹಿಂದಿನ ಜನ್ಮ ಬಂದು ವೇದವತಿ, ಅಲ್ಲೂ ಸಹಿತ ಆಕೆನ ತುಂಬಾ ಪೀಡಿಸಿರ್ತಾನೆ. ಅದಕ್ಕೆ ಅವಳಿಗೆ ಎಷ್ಟು ಬೇಸರ ಆಗಿರುತ್ತಂದರೆ ತನ್ನ ಈ ಜನ್ಮಕ್ಕೆ ಒಂಥರ ಬೇಜಾರಾಗಿ ತಾನೆಲ್ಲೇ ಅಪವಿತ್ರವಳು ಅಂತ ತಿಳ್ಕೊಂಡು ಏನು ಮಾಡ್ತಾಳಂದರೆ, ವೇದವತಿ ಬಂದು ಸಾಕ್ಷಾತ್ ಮಹಾಲಕ್ಷ್ಮಿಯ ಪ್ರತಿರೂಪ. ಅವಳೇ ಅವಳೇ ವೇದವತಿಯಾಗಿ ಹುಟ್ಟಿರ್ತಾಳೆ, ಮಹಾಲಕ್ಷ್ಮಿನೇ. ಆಗ ಅವಳು ಏನು ಮಾಡ್ತಾಳೆ ಅಂದರೆ ಒಂದು ಬಯಸ್ತಾಳೆ, ಏನಂದರೆ ನಾನು ಮಹಾವಿಷ್ಣು ರಾಮನ ಅವತಾರ ತೆಗೆದಾಗ, ಏಳನೇ ಅವತಾರ ಮಹಾವಿಷ್ಣುವಿನ ಏಳನೇ ಅವತಾರ ರಾಮನಾದಾಗ ಅವನ ಮಡದಿಯಾಗಿ ಹುಟ್ಟಬೇಕು ಅಂತ ಬಯಸ್ತಾಳೆ. ಯಾಕಂದರೆ ಇಂಥ ರಾಕ್ಷಸರನ್ನ ಕೊಲ್ಲೇಬೇಕು ಅಂತ ಅವಳದು ಇದು ಶಪಥ ಆಗಿರುತ್ತೆ. ಆಗ ರಾವಣನಿಗೆ ಹೇಳ್ತಾಳೆ, ನಿನ್ನ ನಾನು ಮುಂದಿನ ಜನ್ಮದಲ್ಲಿ ನಿನ್ನ ನಾಶಕ್ಕೆ ನಾನು ಕಾರಣ ಆಗ್ತೀನಿ ಅಂಥೇಳಿ ಬೆಂಕಿಗೆ ಆಹುತಿಯಾಗಿ ತ ತನ್ನ ಜೀವನನ ಸಮಾಪ್ತಿ ಮಾಡ್ಕೊತಾಳೆ. ನಂತರ ಏನಾಗುತ್ತೆ ಅಂತಂದರೆ, ನಂತರ ಏನಾಗುತ್ತೆ, ವೇದವತಿ ಬಂದು ರಾವಣನ ಹೆಂಡತಿ ಮಂಡೋದರಿಯ ಮಗಳಾಗಿ ಹುಡ್ತಾಳೆ. ಆಗ ಅವಳಿಗೆ ಮಣಿವತಿ ಅಂತ ಹೆಸರಿಡ್ತಾರೆ. ಮಣಿವತಿ ಬಂದು ಅರಮನೆಯಲ್ಲಿ ಇರಬೇಕಾದ್ರೆ ಅಪ್ಪ ಬಂದು ರಾವಣ, ಅಮ್ಮ ಬಂದು ಮಂಡೋದರಿ. ಆ ಆಸ್ಥಾನದಲ್ಲಿದ್ದಂಥ ಜ್ಯೋತಿಷಿಗಳು ಹೇಳ್ತಾರೆ, ಈ ಮಣಿವತಿಯಿಂದ ನಿನ್ನ ನಾಶಕ್ಕೆ ಕಾರಣ ಆಗ್ತಾಳೆ, ಈ ಮಣಿವತಿಯಿಂದ ನೀನು ನಾಶ ಆಗ್ತೀಯಾ ಅಂತ ಹೇಳಿದಾಗ ರಾವಣ ಏನು ಮಾಡ್ತಾನೆ, ತನ್ನ ಆಸ್ಥಾನದಲ್ಲಿದ್ದಂತಹ ಸೇವಕರನ್ನು ಕರೆದು ಇವಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಕಾಣದ ದೇಶ, ನಮ್ಗೆ ಗೊತ್ತೇ ಇರಬಾರ್ದು ಆ ಅಂಥ ದೇಶಕ್ಕೆ ತೊಗೊಂಡೋಗಿ ಮಣ್ಣಲ್ಲಿ ಹೂತ್ಬಿಡಿ ಅಂತ ಹೇಳ್ತಾರೆ. ಮಣ್ಣಲ್ಲಿ ಹೂತ್ಬಿಡಿ ಅಂತ ಹೇಳಿದಾಗ ಅವ್ರು ಏನು ಮಾಡ್ತಾರೆ, ಲಂಕೆಯಿಂದ ಮಿಥಿಲಾ ನಗರಿ, ಸೀತೆ ಹುಟ್ಟಿದ ಜಾಗ ಮಿಥಿಲಾ ಅಂತಾರೆ, ನೇಪಾಳ ಅಂತಾರೆ, ಅಲ್ಲಿ ತೊಗೊಂಡೋಗಿ ಹೊಲದಲ್ಲಿ ಕೆಳಗಡೆ ಆ ಪೆಟ್ಟಿಗೆನ ಹೂತಿಟ್ಬಿಡ್ತಾರೆ. ಆಗ ಏನಾಗುತ್ತೆ, ಹೋಗ್ಬಿಡ್ತಾರಲ್ಲ ಅವರು ಹೊಲಕ್ಕೆ ರೈತರು ಬಂದು ಹೂಳುವಾಗ ಆ ಸಲಿಕೆ ಇರುತ್ತಲ್ಲ, ಹೊಲದಲ್ಲಿ ಕೆಲಸ ಮಾಡ್ತಾರಲ್ಲ, ಆ ಸಲಿಕೆಗೆ ಸಿಕ್ಕ ಆ ಪೆಟ್ಟಿಗೆಯಿಂದ ಆ ಮಗು ಈಚೆ ಬರುತ್ತೆ. ಈಚೆ ಬಂದಾಗ ಆ ದೇಶದ ಆ ರಾಜ್ಯದ ರಾಜ ಜನಕ ಆಗಿರ್ತಾನೆ. ಜನಕ ಬಂದು ನೋಡಿದಾಗ ಆ ಮಗುನ ಒಂದು ಅಶರೀರವಾಣಿ ಬರುತ್ತೆ. ಏನಂದರೆ, ಇದು ಸಾಮಾನ್ಯ ಮಗು ಅಲ್ಲ, ದೈವ ಶಕ್ತಿ ಇರುವಂಥ ಮಗು ಅಂತ ಅಂದಾಗ ಅವನಿಗೂ ಹಾಗೆ ಅನಿಸುತ್ತೆ, ಸಿಕ್ಸ್ ಸೆನ್ಸು. ಆಗ ಆ ಮಗುನ ತಗೊಂಡೋಗಿ ಅವನು ಸಾಕೊಳ್ತಾನೆ. ಈ ಸಲಿಕೆಗೆ ಸೀತೆ ಅಂತ ಕರೀತಾರೆ. ಅದಕ್ಕೋಸ್ಕರ ಆ ಮಗುಗೆ ಆ ಸಲಿಕೆಯ ಮೂಲಕ ಆಕೆ ಸಿಕ್ಕಿದ್ದಕ್ಕೆ ಆ ಮಗುನ ಸೀತೆ ಅಂತ ಹೆಸರಿಡ್ತಾರೆ. ಮತ್ತು ಅವಳು ಆ ಅರಮನೆಯಲ್ಲಿ ಜನಕ ರಾಜನ ಮಗಳು ಆಗಿ ಮುದ್ದಾಗಿ ಬೆಳೀತಾ ಇದ್ದಿದ್ದರಿಂದ ಜಾನಕಿ ಅನ್ನುವ ಹೆಸರು ಬರುತ್ತೆ. ಆಮೇಲೆ ರಾಮನ್ನ ಒರೆಸ್ತಾಳೆ. ಒರೆಸಿ ಕಾರಣಾಂತರ ಈಗ ರಾವಣನ ಸಂಹಾರ ಆಗಬೇಕಲ್ಲ, ಆ ಕಾರಣ ನಿಮಿತ್ತ ಮಾತ್ರ ಅವರು ವನವಾಸಕ್ಕೆ ಹೋಗೋದು. ಎಲ್ಲ ಕತೆಗಳೆಲ್ಲನೂ ಅಲ್ಲಿ ರೂಪುಗೊಳ್ಳೋದೇ ನಿಮಿತ್ತ ಮಾತ್ರದಿಂದ. ರಾಮ, ಲಕ್ಷ್ಮಣ, ಸೀತೆ ಮೂರು ಜನ ವನವಾಸಕ್ಕೆ ಹೋದಾಗ ಮತ್ತು ಅಲ್ಲಿ ರಾವಣ ಸಿಗ್ತಾನೆ. ರಾವಣ ಸಿಕ್ಕಾಗ ರಾಮನ ಮೂಲಕ ರಾವಣನ ಸಂಹಾರ ಆಗುತ್ತೆ. ನೋಡಿದ್ರಾ, ರಾವಣನ ಮಗಳು ಸೀತೆ, ಆಕೆ ಮ ಆಕೆ ಹೆಸರು ಮಣಿವತಿ ಅಂತ. ಆಮೇಲೆ ಭೂಮಿಯಲ್ಲಿ ಹೂತಿಟ್ಟ ಹೂತಿಟ್ಟಾಗ ರೈತರಿಗೆ ಸಿಗ್ತಾಳೆ. ರೈತರಿಂದ ರಾಜ ತಗೊಂಡೋಗಿ ಸಾಕಿ ಆಕೆನ ಸೀತೆ ಅಂತ ಕರೀತಾರೆ. ಮತ್ತು ಆಕೆ ಜಾನಕಿ ಅಂತ ಹಾಕ್ತಾಳೆ. ಮತ್ತು ರಾವಣ ರಾಮನ ಮಡದಿ ಆಗ್ತಾಳೆ. ಅಲ್ಲಿ ರಾಮನಿಗೆ ಬಂದ ಪರಿಸ್ಥಿತಿಯಿಂದ ವನವಾಸಕ್ಕೆ ಹೋಗ್ ಹೋಗಬೇಕಾಗತ್ತೆ. ಅಲ್ಲಿ ರಾವಣನ ಭೇಟಿಯಾಗುತ್ತೆ. ಶ್ರೀರಾಮನಿಂದ ರಾವಣನ ನಾಶ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಹನುಮಂತನಿಂದ ಲಂಕೆಯೆಲ್ಲ ಸುಟ್ಟಿ ಎಲ್ಲ ಹಾಳಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹಿಂದಿನ ಜನ್ಮದಲ್ಲಿ ಸೀತೆ ವೇದವತಿಯಾಗಿ ನಂತರ ರಾವಣನ ಮಗಳಾಗಿ ಹುಟ್ಟುತ್ತಾಳೆ. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ನಮಸ್ಕಾರ ಸ್ನೇಹಿತರೆ.